ಯಾವ ಡೆಲಿವರಿನೂ ಡಿಟರ್ಮೈನ್ ಮಾಡಲ್ಲ ನೀವು ಸ್ಟ್ರಾಂಗ್ ಸೆಕ್ಷನ್ ಡೆಲಿವರಿ ಅಂತಂದ್ರೆ ಜಸ್ಟ್ ಮೇಲ್ಗಡೆ ಮಾತ್ರ ಕಟ್ ಮಾಡೋದು. ಅಂದ್ರೆ ನೀನ್ ಕುತ್ಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡು ಮಲ್ಕೊಂಡಿದ್ರೆ ನಿಂಗೆಲ್ಲ ಆಗುತ್ತೆ ನಿನ್ಗೆ ನಾರ್ಮಲ್ ಡೆಲಿವರಿ. ಸಿ ಸೆಕ್ಷನ್ ಆಗಿರುವಂತಹ ಜಾಗ ಅಂಡ್ ನಿಮ್ಮ ಕಂಪ್ಲೀಟ್ ವೆಜೈನಲ್ ಪಾರ್ಟ್ ಎಲ್ಲ ತುಂಬಾ ಜನ ಕೇಳ್ತಿರಲ್ಲ ನಿಮ್ದು ಆಪರೇಷನ್ ಆಗಿದ್ಯಾ ಅಂತ ಕೊಳ್ಳಿಲ್ಲ. ಇನ್ನೊಂದು ಬೇಬಿ ಪ್ಲಾನ್ ಅಂತ ಹೇಳೋದಾದ್ರೆ ನಿಮಗೆ ಯಾರಾದ್ರೂ ಸಹಾಯ ಮಾಡೋರ್ ಇದ್ರೆ, ಒಳ್ಳೆ ಮನಸ್ಸಿಂದ ಮಾಡೋರಿದ್ರೆ stitches ಬಗ್ಗೆ ಮಾತಾಡ್ತೀನಿ. ತುಂಬಾ ಭಯ ಪಡ್ತೀರಾ ಸಿ ಸೆಕ್ಷನ್ ಯಾರ್ಯಾರು ತುಂಬಾ ಒಂದು ಕೆಳಮಟ್ಟದಲ್ಲಿ ನೋಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಷ್ಟು ಬೇಗ ದೀಪಾವಳಿ ಬಂದ್ಬಿಡ್ತು ಅಲ್ವಾ? ಇವಾಗ ರೀಸೆಂಟ್ ಆಗಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ದಂಗಿದೆ. ಸೊ ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಇವತ್ತಿನ ವ್ಲಾಗಲ್ಲಿ ನಾನು ತುಂಬಾ ಜನ ನನ್ನ ಕೇಳುವಂತಹ ಒಂದು ಪ್ರಶ್ನೆ ಏನು ಅಂತಂದ್ರೆ, ನಿಮ್ಮ ಸಿ-ಸೆಕ್ಷನ್ ಡೆಲಿವರಿ ಆದ್ಮೇಲೆ ಯಾವ ರೀತಿ ನೀವು ಒಬ್ಬರೇ ನಿಮ್ಮ ಮಕ್ಕಳನ್ನ ನೋಡ್ಕೊಂಡ್ರಿ ಇಬ್ರನ್ನ? ಈಗ್ಲೂ ಅದೇನೆ ನಾನು ಮಾಡ್ತಿರೋದು. ಆ್ಯಂಡ್ stitches ಬಗ್ಗೆ ಕೇಳ್ತೀರಾ, stitches ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗಲ್ಲಿ ನಾನು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು ನನಗೆ 2 ಸಿ-ಸೆಕ್ಷನ್ ಆಗಿರೋದು. ಸಿ-ಸೆಕ್ಷನ್ ಅಂತಂದ್ರೆ ನೋಡುವಂತಹ ಜನಗಳು ಯಾವ ರೀತಿ ಅಂತಂದ್ರೆ, ಅಯ್ಯೋ ಹೋಗಿ ಕುಯ್ಸ್ಕೊಂಡ್ ಬಂದಿರೋದು, ಏನು ನೋವಾಗಿಲ್ಲ, ಈ ರೀತಿನೇ ಮಾತಾಡ್ತಾರೆ. ಇವನ್ ನಾನು ಅದನ್ನ ಫೇಸ್ ಮಾಡಿದ್ದೀನಿ. I think first delivery after Aditi delivery ಆದ್ಮೇಲೆ ತುಂಬಾ ಜನ ಯಾವ ರೀತಿ ಎಲ್ಲ ಮಾತಾಡಿದ್ದಾರೆ ಗೊತ್ತಾ ನನಗೆ. ಏನು ಸಿ-ಸೆಕ್ಷನ್ನು ಅದಕ್ಕೆ ಫೋನಲ್ಲಿ ಮಾಮೂಲಿ ಬರ್ದೇ ಇರೋರು ಫೋನ್ ಮಾಡಿ ವಿಚಾರಿಸ್ಕೊಳ್ತಾರೆ ಗೊತ್ತಾ ಅಂಥವ್ರು. ಅದಕ್ಕೆ ಕಣೆ ವೀಣಾ ಕೆಲಸ ಮಾಡ್ಬೇಕು ಅಂತ ಹೇಳ್ತಿದ್ದೆ, ನೀನ್ ಕೆಲಸ ಮಾಡಿದಿದ್ರೆ ನಿಂಗೆ ನಾರ್ಮಲ್ ಆಗ್ತಿತ್ತು. ನಾನೇನ್ ಕೆಲಸ ಮಾಡಿಲ್ಲ ಅಂತ ಏನಿಲ್ಲ, ಯಾರೇ ನನ್ಗೆ ಕೂರಿಸ್ಬಿಟ್ಟು ಊಟ ಏನು ಹಾಕಿರ್ಲಿಲ್ಲ. ಥ್ರೂ ಔಟ್ 9 ತಿಂಗಳು ನಾನೇ ಅಡ್ಗೆ ಮಾಡ್ಕೊಂಡು ತಿಂತಾ ಇದ್ದಿದ್ದು. ಆ್ಯಂಡ್ ಅವಾಗ 5th ಮಂತಿಂದ ಅದಿತಿ ಪ್ರೆಗ್ನೆಂಟ್ ಅಲ್ಲಿ ನಾವು ಬೇರೆ ಮನೆ ಮಾಡಿದ್ವಿ, ಈ ಮನೇಲಿ ಇರ್ಲಿಲ್ಲ. 5th ಮಂತ್ವರೆಗೂ ಇಲ್ಲೇ ಇದ್ವಿ. 5 ತಿಂಗಳಿಂದ 9 ತಿಂಗಳವರೆಗೂ ನಾನು ಬೇರೆ ಮನೇಲಿದ್ದು, 9 ತಿಂಗಳಿಗೆ ಸೀಮಂತ ಮುಗಿಸ್ಕೊಂಡು ನಾನು ಅಮ್ಮನ ಮನೆಗೆ ಹೋಗಿದ್ದು. ಅಲ್ಲಿವರೆಗೂ ಅಲ್ಲಿ ವಾಷಿಂಗ್ ಮಿಷಿನ್ ಸಹ ತಗೊಂಡಿಲ್ಲ, ಒಂದು ಫ್ರಿಡ್ಜ್ ಸಹ ನಮ್ಮ ಮನೇಲಿ ಇರ್ಲಿಲ್ಲ. ನಾನೇ ಕೈಯಲ್ಲಿ ಒಗಿತಾ ಇದ್ದೆ ನನ್ನ ಬಟ್ಟೆ, ಕುರುಬಿ ಬಟ್ಟೆ ಎಲ್ಲ. ಸೊ ಆ ರೀತಿ ಕುತ್ಕೊಂಡು ಒಗಿಬೇಕು ಅಂತಂದ್ರೆ 9 ತಿಂಗಳು ಬಸ್ರಿ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಸೊ ಅದನ್ನೆಲ್ಲ ನಾನೇ ಮಾಡ್ಕೊಂಡಿದ್ದು. ಬಟ್ ಫೋನಲ್ಲೆಲ್ಲ ಮಾತಾಡಿದವರು ಆ ರೀತಿ ಸಿ-ಸೆಕ್ಷನ್ ಅಂತಂದ್ರೆ ನೀನ್ ಕುತ್ಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡು ಮಲ್ಕೊಂಡಿದ್ರೆ ನಿಂಗೆಲ್ಲ ಆಗುತ್ತೆ ನಿನ್ಗೆ ನಾರ್ಮಲ್ ಡೆಲಿವರಿ, ಈ ತರ ಎಲ್ಲ ಮಾತಾಡಿದ್ದಾರೆ. ದಯವಿಟ್ಟು ನಾನು ಪ್ರೆಗ್ನೆಂಟ್ ವುಮೆನ್ಸ್ಗೆ ಅಥವಾ ಇವಾಗ ರೀಸೆಂಟ್ ಆಗಿ ಮದ್ವೆ ಆಗಿರೋರ್ಗೆ ನೀವೇನಾದ್ರೂ ಪ್ಲಾನ್ ಮಾಡ್ತಿದ್ದೀರಾ ಮಗುಗೆ ಅಂತಂದ್ರೆ ದಯವಿಟ್ಟು ಯೋಚನೆ ಮಾಡಿ. ನಿಮಗೆ ನಾರ್ಮಲ್ಲೇ ಆಗ್ಬೇಕು ಅನ್ನುವಂತಹ ಯೋಚನೆ ಇಟ್ಕೊಳ್ಬೇಡಿ. ಯಾವ್ದಾದ್ರೂ ಆರೋಗ್ಯವಾಗಿರ್ಲಿ, ನೀವು ಆರೋಗ್ಯವಾಗಿರ್ಬೇಕು, ನಿಮ್ಮ ಮಗುನೂ ಆರೋಗ್ಯವಾಗಿರ್ಬೇಕು. ಅಂಡ್ ಬೇರೆಯವ್ರು ಹೇಳೋದಕ್ಕೆ ದಯವಿಟ್ಟು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಕೆಲವರ ಯೋಚನೆ ಅದೇ ಆಗಿರುತ್ತೆ, ನಾರ್ಮಲ್ ಆದ್ರೆ ಮಾತ್ರ ಅವ್ರು ಸ್ಟ್ರಾಂಗ್ ಆಗಿರ್ತಾರೆ, ಸಿ-ಸೆಕ್ಷನ್ ಆದ್ರೆ ಅವ್ರು ಸ್ಟ್ರಾಂಗ್ ಆಗಿಲ್ಲ ಅಂತ. ಆಕ್ಚುಲಿ ಏನ್ ಗೊತ್ತಾ, ಸಿ-ಸೆಕ್ಷನ್ಗೆ ಅದರದೇ ಆದ ನೋವಿದೆ, ನಾರ್ಮಲ್ ಡೆಲಿವರಿಗೂ ಅದರದೇ ಆದ ನೋವಿದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ನನ್ಗೆ ಎರಡೂ, ನನ್ಗೆ ಆಕ್ಚುಲಿ ಸೆಕೆಂಡ್ ಬೇಬಿಗೆ ನಾರ್ಮಲ್ ಡೆಲಿವರಿ, ನಾನು ಇದನ್ನು ಪೇನ್ ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನಾನು ಇದನ್ನ ಪೇನ್ ತಿಂದೆ. ಮಧ್ಯರಾತ್ರಿಯಿಂದ ಮಧ್ಯಾಹ್ನದ ಗಂಟೆವರೆಗೂ ಒಂದು ಆಲ್ಮೋಸ್ಟ್ ಒಂದು 10 to 12 ಅವರ್ಸೇ ಆಗಿತ್ತು ಅನ್ಸುತ್ತೆ. ಅಷ್ಟು ನೋವು ತಿಂದ್ರೂ ನನ್ಗೆ ಆಗ್ಲಿಲ್ಲ. See, depends on our body. ಹಾಗಂತ ನಾನು ಕೆಲಸ ಮಾಡಿಲ್ಲ, ನಾನು ಲೇಸಿ ಅಂತ ಅಲ್ಲ, ನಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂಡ್ ನಮ್ಮ ಮಗುನು ಡಿಸೈಡ್ ಮಾಡುತ್ತೆ ಯಾವ ಒಂದು ಟೈಪ್ ಆಫ್ ಡೆಲಿವರಿಯಲ್ಲಿ ಬರಬೇಕು ಅಂತ. ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. It's a suggestion ನಿಮ್ಮೆಲ್ಲರಿಗೂ. ಆ್ಯಂಡ್ ಆಲ್ರೆಡಿ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ ದಟ್ ನಿಮ್ಗೆ ಆಲ್ರೆಡಿ C-Section ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತಂದ್ರೆ ನೀವು ಯಾವ ರೀತಿ ಪ್ರಿಪೇರ್ ಆಗಬೇಕು, ಹಾಸ್ಪಿಟಲಲ್ಲೇ ನೀವು ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಿಮಗೆ ಬೇಗ ರಿಕವರಿ ಆಗುತ್ತೆ. ನೀವು ಹಾಸ್ಪಿಟಲಲ್ಲಿ ಎದ್ದು ಬೇಗ ಓಡಾಡುವಂತಹ ಚಾನ್ಸಸ್ ನೀವೇ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇವತ್ತು stitches ಬಗ್ಗೆ ಮಾತಾಡ್ತೀನಿ. ತುಂಬಾ ಭಯ ಪಡ್ತೀರಾ stitches ಬಂದ್ರೆ, stitches ಬಗ್ಗೆ. ಸೊ ದಯವಿಟ್ಟು ಭಯ ಪಡಬೇಡಿ. ನಾರ್ಮಲ್ ಡೆಲಿವರಿ ಆದ್ರೂ ಕೆಲವು ರೀತಿ stitches ಹಾಕ್ತಾರೆ, ಸೂಚರ್ ಅಂತ ಮಾಡ್ತಾರೆ ಅಲ್ವಾ, ಸೊ ವೆಜೈನಾದಕ್ಕೆ. ಸೊ ಈಗ ಒಂದು C-Section ಅಲ್ಲಿ ಆಬ್ವಿಯಸ್ಲಿ ಇಲ್ಲಿ ಕೆಳಗಡೆ ಸ್ಟಿಚ್ನ ಇಲ್ಲಿ ಹಾಕಿರ್ತಾರೆ, ಪ್ಯಾಂಟಿ ಲೈನ್ ಅಂತ ಏನ್ ಹೇಳ್ತೀವಿ ಅಲ್ಲಿ. ಹಿಂದಿನ ಕಾಲದಲ್ಲಿ ಯಾವ ರೀತಿ C-Section ಇತ್ತು ಗೊತ್ತಾ? ಇಲ್ಲಿ ವರ್ಟಿಕಲ್ ಆಗಿ ಮಾಡ್ತಿದ್ರು, ಒಕ್ಕಲಿಂದ ಇಲ್ಲಿ ಕೆಳಗಡೆ ನಮ್ಮ ಒಂದು ಪ್ಯಾಂಟಿ ಲೈನ್ ವರ್ಗು ಮಾಡ್ತಿದ್ರು. ಇವಾಗ ಆ ಒಂದು stitches ಇಲ್ಲ, ಜಸ್ಟ್ ಅಬ್ನಾಮಿನಲ್ ಅಂದ್ರೆ ಕಟ್ ಈ ರೀತಿ ಹಾರಿಸಾಂಟಲ್ ಕಟ್ ಅಂತ ಹೇಳ್ತಾರೆ. ಸೊ ಹಾರಿಸಾಂಟಲ್ ಕಟ್ಟೆ ಮಾಡ್ತಾರೆ. ಇನ್ನ ಎಲ್ಲಾರ್ಗೂ ಏನಂತ ಅನ್ಕೊಂಡಿರೋದು ಗೊತ್ತಾ, C-Section delivery ಅಂತಂದ್ರೆ ಜಸ್ಟ್ ಮೇಲ್ಗಡೆ ಮಾತ್ರ ಕಟ್ ಮಾಡೋದಿಲ್ಲ, ಎರಡು ಕಟ್ ಇರುತ್ತೆ. ಒಂದು ಯೂಟ್ರಸ್ ನಮ್ಮ ಗರ್ಭಕೋಶದಲ್ಲೂ ಒಂದು ಕಟ್ ಆಗಿರುತ್ತೆ, ನಮ್ಮ ಒಂದು ಮೇಲ್ಗಡೆ ಹೊಟ್ಟೆ ಭಾಗದಲ್ಲೂ ಕಟ್ ಆಗಿರುತ್ತೆ. 7 ಲೇಯರ್ಸ್ ನ ಕಟ್ ಮಾಡಿ ಮಗುನ ಆಚೆ ತೆಗೆಯೋದು. C-Section ನ ಯಾರ್ಯಾರು ತುಂಬಾ ಒಂದು ಕೆಳಮಟ್ಟದಲ್ಲಿ ನೋಡಿ C-Section ನ ಕುಯ್ಸ್ಕೊಂಡ್ ಬಂದಿದ್ದಾಳಾ ಈ ರೀತಿ ಮಾತಾಡೋರ್ಗೆ ಇದು ಅರ್ಥ ಆಗ್ಬೇಕು. ಅಂಡ್ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, you prepare your self, ಓಕೆನಾ? ಸೊ ಎರಡ್ ರೀತಿ ಒಂದು ಕಟ್ಸ್ ಇರತ್ತೆ. Stitches ಬಗ್ಗೆ ಹೇಳೋದಾದ್ರೆ ಈಗ ಒಂದು stitches ಯಾವ ರೀತಿ ಆಗಿದೆ ಅಂತಂದ್ರೆ ಸ್ಟೇಪಲ್ ಸಹ ಮಾಡ್ತಾರೆ. ಸ್ಕಿನ್ನ ಜಸ್ಟ್ ಸ್ಟೇಪಲ್ ತರ ಮಾಡ್ತಾರೆ. ಕೆಲವರು ದಾರದಲ್ಲಿ ನಾರ್ಮಲ್ ಸೂಚರ್ ತರ ಸ್ಟಿಚ್ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅಂಡ್ ಇದನ್ನ ಹೇಳ್ತಾರೆ ಅದ್ರಲ್ಲೂ ಸಹ ಡಿಸಾಲ್ವಬಲ್ ಸಹ ಇರುತ್ತೆ. ಅಂತಂದ್ರೆ ಅದು ತನ್ನ ತಾನಾಗೆ ಬಾಡಿಯಲ್ಲೇ ಡಿಸಾಲ್ವ್ ಆಗ್ಬಿಡುತ್ತೆ, ಅದನ್ನ ನರದಿಂದ ಏನೋ ಮಾಡಿರ್ತಾರೆ, ಸೊ ಅದೇ ಡಿಸಾಲ್ವ್ ಆಗುತ್ತೆ. ಕೆಲವರು ಆ ಸ್ಟಿಚ್ ನ ಇನ್ನೂ ಆ ಹಳ್ಳಿ ಭಾಗಗಳಲ್ಲಿ ಆ ದಾರದಲ್ಲಿ ಹೊಲಿತಾರೆ, ಅದನ್ನ ಹೋಗಿ ಕಟ್ ಮಾಡಿಸ್ಕೊಳ್ಬೇಕಾಗತ್ತೆ. ಅದು ಪೇನ್ಫುಲ್ ಇರುತ್ತೆ, ಬಟ್ ಸ್ಟಿಲ್ ಅದು ಸಹ ಇವಾಗ ವರ್ಕ್ ಆಗುತ್ತೆ. ಅಂಡ್ ಕೆಲವರು ಗ್ಲೂನ ಬಳಸ್ತಾರೆ. ಅಂತಂದ್ರೆ ಮಕ್ಳು ತುಂಬಾ ಚಿಕ್ಕದ ಮಕ್ಳು ಏನಾದ್ರೂ ಇದ್ರೆ, ತುಂಬಾ ಕಡಿಮೆ ಏನಾದ್ರೂ ಆಗಿದ್ರೆ, ಅಷ್ಟು ಎಕ್ಸ್ಪ್ಯಾಂಡ್ ಜಾಸ್ತಿ ಏನಾದ್ರೂ ಆಗಿಲ್ಲ ಅಂತಂದ್ರೆ ಗ್ಲೂನ ಬಳಸಿ ಯಾವಾಗ್ಲೂ ಇದಾಗ್ತಾರೆ. ಕೆಲವ್ರಿಗೆ ಏನು ಅಂತಂದ್ರೆ ಈ stitches ಅಲ್ಲೂ ಏನಾದ್ರೂ ಜಾಸ್ತಿ ಪೇನ್ ಆಗುತ್ತಾ ಅಥವಾ ಆ ರೀತಿ ಅಂತಂದ್ರೆ, cut is a cut, ಓಕೆನಾ? C-Section ಅನ್ನೋದು 7 ಲೇಯರ್ಸ್ ಆಫ್ ಕಟ್ ಆಗಿರುತ್ತೆ. ನಾವಿಲ್ಲಿ ಯೋಚನೆ ಮಾಡ್ಬೇಕು, ಸ್ವಲ್ಪ ಚಬ್ಬಿ ಮಕ್ಳು ಇರ್ತಾರೆ ಗೊತ್ತಾ, 3 kg, 3.5 kg, 4 kg ಅಂತ ಮಕ್ಳುಗಳಿಗೆ obviously abdominal length, horizontal length ತುಂಬಾ ಜಾಸ್ತಿ ಇರುತ್ತೆ. ಬಿಕ್ನಿ ಲೈನ್ ಅಂತ ಏನ್ ಹೇಳ್ತೀವಿ, ಬಿಕಿನಿ ಲೈನ್, ಆ ಲೈನ್ ಜಾಸ್ತಿ ಕಟ್ ಆಗಿರುತ್ತೆ. ಕಡಿಮೆ ವೈಟ್ ಕಡಿಮೆ ಇರುವಂತಹ ಮಕ್ಕಳುಗಳಿಗೆ ಸ್ವಲ್ಪ ಕಡಿಮೆ ಕಟ್ ಆಗಿರುತ್ತೆ ಅಷ್ಟೇ ಹೊರತು ಎಲ್ಲಾರ್ಗು ರಿಕವರಿ ಸೇಮೇ ತಗೊಳುತ್ತೆ. ನಾವು ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಲೇಬೇಕು ಆಫ್ಟರ್ C-Section, ಅದು stitches ಇದ್ದಾಗ. ಅದು ಏನೇನು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ. ಪ್ಲೀಸ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಈಗ ಡೆಲಿವರಿ ಆದ್ಮೇಲೆ ನೀವು ಡೆಲಿವರಿ ಆಗಿ ಹಾಸ್ಪಿಟಲ್ ಇಂದ ಮನೆಗೆ ಬರ್ತೀರಾ. ಮ್ಯಾಕ್ಸಿಮಮ್ 3 ಡೇಸ್ 5 ಡೇಸ್ಗೆಲ್ಲ ಮನೆಗೆ ಬಂದ್ಬಿಡ್ತೀರಾ. ಆ್ಯಂಡ್ ಆಲ್ಸೋ ಕೆಲವು ಮಕ್ಳುಗಳೇನಾದ್ರೂ ತುಂಬಾ ಲೋ ಬರ್ತ್ ವೆಯ್ಟ್ ಬೇಬೀಸ್ ಆಗಿದ್ರೆ, IUGR babies ಆಗಿದ್ರೆ, ಅಥವಾ ಮಗುಗೆ ಏನಾದ್ರೂ ಹುಟ್ಟಿದಾಗ ಅತ್ತಿಲ್ಲ ಅಂತಂದ್ರೆ NICU ಇಟ್ಟಿರ್ತಾರೆ. ಸೊ ಅಂತಹ ಒಂದು C-ಸೆಕ್ಷನ್ ಅಮ್ಮಂದಿರು ಸ್ವಲ್ಪ ದಿನ ಜಾಸ್ತಿ ದಿನ ಇರ್ತಾರೆ. ಸೊ ನೀವು ಮನೆಗೆ ಬಂದಿದ ತಕ್ಷಣ ನೀವೇನ್ ಮಾಡ್ಬೇಕು ಅಂತಂದ್ರೆ, ಆಬ್ವಿಯಸ್ಲಿ 3 ಡೇಸ್ 4 ಡೇಸ್ ಅಂತಂದ್ರೆ 8 ಡೇಸ್ಗೆ ಅವರು stitches ನ ರಿಮೂವ್ ಮಾಡ್ತಾರೆ. ಅಥವಾ stitches ಅಲ್ಲಿ ಅದೇನಾದ್ರೂ ಡಿಸಾಲ್ವಬಲ್ ಆಗಿದ್ರೆ ನೀವು ಹೋಗ್ಬೇಕು ಹಾಸ್ಪಿಟಲ್ಗೆ, ಅದು ಕಂಪ್ಲೀಟ್ ಪ್ಲಾಸ್ಟರ್ನೆಲ್ಲ ಇದನ್ನೆಲ್ಲ ಬ್ಯಾಂಡೇಡ್ ಎಲ್ಲ ಹಾಕಿರ್ತಾರಲ್ಲ ಅದೆಲ್ಲ ತೆಗಿತಾರೆ. ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ಇವನ್ ಬೋತ್ ಬೇಬೀಸ್ ಅಲ್ಲಿ, ಅದಿತಿಯಲ್ಲಿ ಅಲ್ಲಿ ಮತ್ತು ಲಿಟಲ್ ಲೇ ಅಲ್ಲಿ ನನಗೆ ಸ್ಟಿಚ್ ನೋವು ಆಗೋದಕ್ಕಿಂತ ಆ ಪ್ಲಾಸ್ಟರ್ ಒಂಥರ ದಪ್ಪ ಹಾಕಿರ್ತಾರೆ ಗೊತ್ತಾ, ತಿಕ್ಕಾಗಿ, ಅದೇ ನನಗೆ ತುಂಬಾ ಪೇನ್ ಆಗ್ತಿತ್ತು. ಅಂದ್ರೆ ಕುತ್ಕೊಂಡಾಗೆಲ್ಲ ಒಂದ್ ಸ್ವಲ್ಪ ಬೆಂಡ್ ಆದಾಗೆಲ್ಲ ಒಂಥರ ಅದು ಗಮ್ ಎಲ್ಲ ಇರುತ್ತೆ ಅಲ್ಲ, ಒಂಥರ ಸ್ಕಿನ್ ಟಚ್ ಆದ್ರೆ ತುಂಬಾ ಒಂಥರ ಹಿಂಸೆ ಆಗ್ತಿತ್ತು. ಆಫ್ಟರ್ ನನಗೆ ಸ್ಟಿಚ್ ರಿಮೂವ್ ಆದ್ಮೇಲೆ ನನಗೆ ಅಷ್ಟು, ಟು ಬಿ ಫ್ರಾಂಕ್, ನಾನು ಯಾವ್ದನ್ನು ಎಕ್ಸಾಜರೇಟ್ ಮಾಡಿ ಹೇಳ್ತಲ್ಲ, ನಾನು ಈ ಟಿಪ್ಸ್ನೆಲ್ಲ ನಾನು ಫಾಲೋ ಮಾಡಿದೆ. ಅದಕ್ಕೋಸ್ಕರ ಇದುವರೆಗೂ ನನಗೆ ಸ್ಟಿಚ್ ಪೇನ್ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತು, ನಾನು ಹಾಸ್ಪಿಟಲ್ ಅಲ್ಲಿ ಗುರುವಾರ ನಮ್ಗೆ ಡೆಲಿವರಿ ಆಗಿದ್ದು, ಭಾನುವಾರ ಮನೆಗೆ ಬಂದಿದ್ದು, ಸೋಮವಾರದಿಂದನೇ ನಾನು ಕೆಳಗಡೆ ಕುತ್ಕೊಂಡು ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸ್ದೆ ಲಿಟಲೆಗೆ. ಸೊ ಆ ರೀತಿ ಮಾಡ್ಕೊಳ್ಳೋದಕ್ಕೆ ನಾನು ಹಾಸ್ಪಿಟಲ್ ಇಂದಾನೇ ಏನೇನನ್ನ ಫಾಲೋ ಮಾಡಿದೆ ಅಂತಾನು ನಿಮ್ ಜೊತೆ ಹೇಳ್ತೀನಿ. ದಯವಿಟ್ಟು stitches ಬಗ್ಗೆ ಭಯ ಪಡಕ್ ಹೋಗ್ಬೇಡಿ. ಯಾರಿಗೋ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು ಅದು ನಿಮಗೂ ಆಗಲ್ಲ. ಆದ್ರೆ ಅವ್ರ ಹತ್ರ ಕೇಳಿ, ಎಕ್ಸ್ಪೀರಿಯನ್ಸ್ ನ ಕೇಳಿ, ಎಕ್ಸ್ಪೀರಿಯನ್ಸ್ ನ ಕೇಳೋ ತಪ್ಪು ಅಂತ ಹೇಳಲ್ಲ. ನಿಮಗೂ ಅದೇ ಆಗುತ್ತೆ, ಅದೇ ರೀತಿ ಆಗ್ಬೇಕು ಅಂತಲ್ಲ ಏನೂ ಇಲ್ಲ. You can change yourself. Positive tips ನ ನೀವು ಫಾಲೋ ಮಾಡ್ಲೇಬೇಕಾಗುತ್ತೆ. ಮೊದಲನೇದಾಗಿ stitches ನೀವು ಸೂಚರ್ ಅದನ್ನ ಇದನ್ನೆಲ್ಲ ತೆಗಿತಾರಲ್ಲ, ಬ್ಯಾಂಡೇಡ್ ಅದನ್ನೆಲ್ಲ ತೆಗೆದ್ಮೇಲೆ ಮನೆಗೆ ಬಂದಿದ ತಕ್ಷಣ ದಯವಿಟ್ಟು ಸ್ನಾನ ಮಾಡಿ. ಕೆಲವರು ಸ್ನಾನನೇ ಮಾಡಲ್ಲ, ಈ ಭಯ ಪಡ್ತಾರೆ. ಯಾಕಂತಂದ್ರೆ ಅಯ್ಯೋ ಆ ಭಾಗ ಏನಾದ್ರೂ ಕಿವು ಕಟ್ಟತ್ತೆ ಅಥವಾ ಇನ್ಫೆಕ್ಷನ್ ಆಗತ್ತೆ, ಅದು ಇದು ಅಂತೆಲ್ಲ ಭಯ ಪಡ್ತಾರೆ, ಸ್ನಾನನೇ ಮಾಡಲ್ಲ. ದಯವಿಟ್ಟು ಆ ತಪ್ಪನ್ನ ಮಾಡಕ್ ಹೋಗ್ಬಿಡಿ. ಪ್ಲೀಸ್ ಸ್ನಾನ ಮಾಡಿ. ಆ ಒಂದು ಹೊರಗಡೆ ಭಾಗ ನಿಮ್ಗೆ ಹೀಲ್ ಆಗಿರುತ್ತೆ, ಒಳಗಡೆ ಹೀಲ್ ಆಗೋದಕ್ಕೆ it takes months together, ಕೆಲವರಿಗೆ ಇಯರ್ಸ್ ಸಹ ತಗೊಳತ್ತೆ. ಕ್ಲೀನ್ ಆಗಿ ಸ್ನಾನ ಮಾಡಿ, ಸೋಪ್ ವಾಟರ್ ಎಲ್ಲ, ಅಂದ್ರೆ ಸೋಪ್ ಎಲ್ಲ ಹಾಕಿ. ಏನಕ್ಕಂತಂದ್ರೆ ಅಲ್ಲಿ ಬ್ಲಡ್ ಎಲ್ಲ ಇರುತ್ತೆ, ಸೇರಿರುತ್ತೆ. ನೀವು ಸ್ನಾನ ಮಾಡಿಲ್ಲ ಅಂತಂದ್ರೆ ಅದೇ ರೀತಿ ಸ್ವಲ್ಪ ಅಲ್ಲಿ ಹೈಜೀನ್ ನ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಹೈಜೀನ್ ನ ಮೇಂಟೈನ್ ಮಾಡಿ. ನಾನ್ ಯಾವ್ದನ್ನ ಟಿಪ್ ನ ಫಾಲೋ ಮಾಡ್ತಿದ್ದೆ ಅಂತ ನಿಮ್ಗೆ ಹೇಳ್ತೀನಿ. ಸೊ ಸ್ನಾನ ಮಾಡಿದಾಗ ನನಗೆ ನಾನೇನ್ ಮಾಡ್ತಿದ್ದೆ ಅಂತಂದ್ರೆ, ಸ್ನಾನ ಮಾಡೋದಕ್ಕಿಂತ ಮುಂಚೆ ಕ್ಲೀನ್ ಆಗಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಹೋಗ್ತಿದ್ದೆ ಸ್ನಾನಕ್ಕೆ. ಎಣ್ಣೆ ಮಸಾಜ್ ಎಲ್ಲ ನಾನು ತುಂಬಾ ಮಾಡಿದ್ದೀನಿ ನನ್ನ ಎರಡು ಬಾಣಂತನದಲ್ಲೂ. ಇವಾಗ್ಲೂ ನಾನು ಅದನ್ನೇ ಫಾಲೋ ಮಾಡಿದ್ದು. ಲಿಟಲೆಗೆ ಎಣ್ಣೆ ಕ್ಲೀನ್ ಆಗಿ ಹಚ್ಕೊಂಡೋಗಿ, ಆ stitches ಲೈನ್ ಏನಿರುತ್ತೆ, ಸೊ ಎಣ್ಣೆ ಹಚ್ಕೊಂಡೋಗಿ ಸೋಪಲ್ಲೆಲ್ಲ ಕ್ಲೀನ್ ಆಗಿ ಸ್ನಾನ ಮಾಡಿ ಫುಲ್ಲು ವಾಶ್ ಮಾಡ್ಕೊಂಡು ಆ ಜಾಗನ ಸ್ನಾನದಿಂದ ಬಂದಿದ ತಕ್ಷಣ ಕಂಪ್ಲೀಟ್ ಆಗಿ ಕುತ್ಕೊಂಡು ಟ್ಯಾಪ್ ಡ್ರೈ ಮಾಡ್ತಿದ್ದೆ. ಅಂತಂದ್ರೆ ಒಂದು ಬಟ್ಟೆನ ತಗೊಂಡು ಕಂಪ್ಲೀಟ್ ಆಗಿ ನಿಧಾನಕ್ಕೆ ಅದನ್ನ ಟ್ಯಾಪ್ ಡ್ರೈ ಮಾಡ್ಬೇಕು. ದಯವಿಟ್ಟು ಚುಚ್ಚುವಂತಹ ಮೆಟೀರಿಯಲ್ಸ್ನ ಬಳಸಕ್ ಹೋಗ್ಬಿಡಿ. ಅಕಸ್ಮಾತ್ ಏನಾದ್ರೂ ನಿಮ್ಗೆ ನೋವಾಗುವಂತಹ ಚಾನ್ಸಸ್ ಇರುತ್ತೆ. ದಯವಿಟ್ಟು ತುಂಬಾ ಮೆದುವಿರುವಂತಹ ಒಂದು ಟವಲ್ನ ತಗೊಂಡು ಅಥವಾ ನ್ಯಾಪ್ಕಿನ ತಗೊಂಡು ಕ್ಲೀನ್ ಆಗಿ ಟ್ಯಾಪ್ ಡ್ರೈ ಮಾಡಿ ಅಗೇನ್ ನೀವು ಸ್ವಲ್ಪ ಕೋಕೋನಟ್ ಆಯಿಲ್ನ ಹಚ್ಬೋದು. ಅದಾದ್ಮೇಲೆ ನಾನು ಬೆಟಾಡಿಯನ್ ಕ್ರೀಮ್ ಅಂತ ಹಾಕ್ತಿದ್ದೆ, ಯಾವ್ದು ಅಂತ ನಿಮಗೆ ತೋರಿಸ್ತೀನಿ. ನಾನು ಬಳಸ್ತಿದ್ದಂತಹ ಕ್ರೀಮ್ ಇದೇನೆ, ಬೆಟಾಡಿನ್ ಅಂತ, ತುಂಬಾ ಚೆನ್ನಾಗಿದೆ. ಈ ಕ್ರೀಮ್ನ ನೀವು, ನಾನು ನಿಮ್ಗೆ ಲಿಂಕ್ ಸಹ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಇದನ್ನ ಏನ್ ಮಾಡ್ತಿದ್ದೆ ಅಂತಂದ್ರೆ ಕೊಬ್ಬರಿ ಎಣ್ಣೆ ಹಾಕೊಂಡು ನಾನು ಮಾಮೂಲಿ ಸ್ನಾನ ಆದ್ಮೇಲೆ ಟ್ಯಾಪ್ ಡ್ರೈ ಮಾಡಿ ಕೊಬ್ಬರಿ ಎಣ್ಣೆ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಇದನ್ನ ರೆಸ್ಟ್ ಮಾಡುವಂತಹ ಟೈಮ್ಗೆ ಇದನ್ನ ಕ್ಲೀನ್ ಆಗಿ 1ರಿಂದ 2 ಲೇಯರ್ ಹಾಕಿ ಆರಾಮಾಗಿ ನಿದ್ದೆ ಮಾಡ್ಬಿಡ್ತೀವಿ. ಇದು ಸ್ವಲ್ಪ ಬಟ್ಟೆ ಎಲ್ಲ ಕಲರ್ ಆಗುತ್ತೆ, I think it's fine ಅಂತ ಅನ್ಸುತ್ತೆ. ಸೊ ಈ ರೀತಿ ನಾನು stitches ಎಲ್ಲಿವರೆಗೂ ಈ ಕ್ರೀಮ್ ಹಾಕಿದೀನಿ ಅಂತಂದ್ರೆ 3 ಮಂತ್ಸ್ ವರ್ಗುನು ಕ್ರೀಮ್ ಹಾಕಿದೀನಿ. ನಾನು ಎವ್ರಿ ಡೇ ಹಾಕಕ್ ಆಗ್ತಿರ್ಲಿಲ್ಲ, ಅನ್ಕೊಳ್ತಿದ್ದೆ ಹಾಕ್ಬೇಕು ಅಂತ, ಬಟ್ ಎವ್ರಿ ಡೇ ಹಾಕಕ್ ಆಗ್ತಿರ್ಲಿಲ್ಲ. ಮಿನಿಮಮ್ ವಾರದಲ್ಲಿ ಒಂದ್ 3-4 ಸಲನಾದ್ರೂ ಹಾಕ್ತಿದ್ರೆ ನಿಮಗೆ ದಯವಿಟ್ಟು ನೆನಪಾದ್ರೆ ಟೈಮ್ ಇದ್ರೆ ಪ್ಲೀಸ್ ಹಾಕೊಳ್ಳಿ. ಅಂಡ್ ನೆಕ್ಸ್ಟ್ ಇನ್ನೊಂದು ದೊಡ್ಡ ಏನ್ ತಪ್ಪು ಮಾಡೋದು ಅಂತಂದ್ರೆ ತುಂಬಾ ಟೈಟ್ ಬಟ್ಟೆಗಳನ್ನ ಹಾಕ್ತಿವಿ. ಇವಾಗ ಬಟ್ಟೆ ನಾನು ಕಟ್ತಿದ್ದೆ, ನಾನು ಹಾಸ್ಪಿಟಲ್ ಅಲ್ಲಿಂದಾನೇ ಬಟ್ಟೆ ಕಟ್ಟೋದಕ್ಕೆ ಶುರು ಮಾಡಿದೆ ಅಂತಂದ್ರೆ ಸೀರೆ ಕಟ್ಟೋದು. ಆದ್ರೆ ಆ ಪ್ಯಾಂಟಿ ಲೈನ್ ಮೇಲೆ ಕಟ್ತಾ ಇರಲ್ಲ, stitches ಮೇಲೆ ಕಟ್ತಾ ಇರಲಿಲ್ಲ. stitches ಮೇಲೆ ಇಲ್ಲಿ ಹೊಟ್ಟೆ ಕಂಪ್ಲೀಟ್ ಇಲ್ಲಿ ಕಟ್ತಾ ಇದ್ದಿದ್ದು, ಆ ಒಂದು stitches ಏನಿದೆ ಅಲ್ಲಿ ಕಟ್ತಾ ಇರಲಿಲ್ಲ. ಅಲ್ಲಿ ನಾನು ಪ್ಯಾಂಟಿ ಹಾಕಿದ್ರು ಕೆಳಗಡೆನೆ ಹಾಕ್ತಿದ್ದೆ. ಯಾಕಂತಂದ್ರೆ ಆಬ್ವಿಯಸ್ಲಿ ಎಲ್ಲಾರ್ಗು ಬ್ಲೀಡಿಂಗ್ ಆಗ್ತಾ ಇರುತ್ತೆ, 1 ಮಂತ್ ವರ್ಗುನು ಆಗ್ತಾ ಇರುತ್ತೆ ಅಲ್ವಾ ನಮ್ಗೆ. ಸೊ C-section ಆದವ್ರಿಗೆ ಸ್ವಲ್ಪ ಜಾಸ್ತಿ ದಿನ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಪ್ಯಾಂಟೀಸ್ನೆಲ್ಲ, ನನಗೆ ಪ್ಯಾಂಟಿ ಹಾಕ್ಲಿಲ್ಲ ಅಂತಂದ್ರೆ ತುಂಬಾ ಡಿಸ್ಕಂಫರ್ಟ್ ಆಗುತ್ತೆ. ನಾನು ಯಾವಾಗ್ಲೂ ಹಾಕೇ ಹಾಕ್ತೀನಿ. ಕೆಲವರು ಹಾಕಲ್ಲ, C-section ಆದ್ಮೇಲೆ ಕಂಪ್ಲೀಟ್ ಒಂದು ನೈಟಿ ಹಾಕೊಂಡು ಅಥವಾ ಸ್ಕರ್ಟ್ ಹಾಕೊಂಡು ಆರಾಮಾಗಿರ್ತಾರೆ. ಆ ರೀತಿನೂ ಇರ್ಬೋದು, ಏನೂ ತೊಂದ್ರೆ ಇಲ್ಲ. ನಿಮಗೆ ಕಂಫರ್ಟ್ ಇದ್ರೆ ಪ್ಲೀಸ್ ನೀವು ಆ ರೀತಿ ಇರಿ. ಬಟ್ ಏನ್ ಇಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತಿದ್ದೀನಿ ಅಥವಾ ಏನ್ ಹೇಳಕ್ಕೆ ಒಂದು ಟ್ರೈ ಮಾಡ್ತಿದ್ದೀನಿ ಅಂತಂದ್ರೆ, ಆ ಜಾಗ ಅಂತಂದ್ರೆ ನಿಮ್ಗೆ C-section ಆಗಿರುವಂತಹ ಜಾಗ ಅಂಡ್ ನಿಮ್ಮ ಕಂಪ್ಲೀಟ್ ವೆಜೈನಲ್ ಪಾರ್ಟ್ ಎಲ್ಲ ಗಾಳಿ ಆಡ್ಬೇಕು. ತುಂಬಾ ಗಬೆ ಗಬೆ ಇದ್ರೆ ನಿಮ್ಗೆ ರ್ಯಾಷಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಇದೇ ಒಂದು ಆಲ್ರೆಡಿ ಒಂದು ದೊಡ್ಡ ಪೇನ್ ಆಗಿರುತ್ತೆ, ಅದ್ರ ಜೊತೆಗೆ ರ್ಯಾಷಸ್ ಅನ್ನೋದು ತುಂಬಾ ಕೀಲ್ ಮಧ್ಯ ಸೆಲಿಯತ್ತಲ್ಲ, ಸೊ ಅದು ತುಂಬಾ ದೊಡ್ಡ ಪೇನ್ಫುಲ್ ಆಗಿರುತ್ತೆ. ದಯವಿಟ್ಟು ನೀವು ಹಾಕುವಂತಹ ಬಟ್ಟೆ ಸ್ವಲ್ಪ ಲೂಸ್ ಆಗಿರ್ಲಿ, ಲೂಸ್ ಲೂಸ್ ಪ್ಯಾಂಟ್ಸು, ನೈಟಿ ಅಥವಾ ಈಗ ಮೆಟರ್ನಿಟಿ ಗೌನ್ಸ್ ಎಲ್ಲ ಬಂದಿದ್ದಲ್ಲ, ಸೊ ಅದನ್ನೇ ನೀವು ಬಳಸ್ಬೋದು. ಬಟ್ಟೆ ಸ್ವಲ್ಪ ಗಾಳಿ ಆಡೋ ರೀತಿಯಲ್ಲಿ ಬ್ರೀತಬಲ್ ಕಾಟನ್ ನ ನೀವು ಹಾಕೊಳ್ಳೋದು ತುಂಬಾ ಒಳ್ಳೇದು. ಅಂಡ್ ನೆಕ್ಸ್ಟ್ ನೀವು ಡಾಕ್ಟರ್ ಕೊಟ್ಟಿರುವಂತಹ ಪೇನ್ ಕಿಲ್ಲರ್ಸು, ಆಂಟಿಬಯೋಟಿಕ್ಸ್ ಎಲ್ಲ ದಯವಿಟ್ಟು ತಗೊಳ್ಳಿ. ಕೆಲವ್ರು ಹೇಳ್ತಾರೆ ಮಗು ಆದ್ಮೇಲೆ ನೀವು ಮಾತ್ರೆ ತಗೋಬಾರ್ದು, ನೀನ್ ಮಾತ್ರೆ ತಗೊಂಡ್ರೆ ಮಗುಗೂ ಹೋಗುತ್ತೆ, ಹಾಗೆಲ್ಲ ಏನೂ ಇಲ್ಲ. ನೀವ್ ಎಷ್ಟು ಆರೋಗ್ಯಕರವಾಗಿರ್ತೀರೋ ನಿಮ್ ಮಗುನು ನೀವು ಅದನ್ನೇ ನೋಡ್ಕೊಳ್ಬೇಕಾಗುತ್ತೆ. ನಾನು ನನ್ನ ಸಪ್ಲಿಮೆಂಟ್ಸ್ನ, ನನ್ನ ಆಹಾರನ ತುಂಬಾ ಗಮನ ಇಟ್ಟು ವಹಿಸ್ಕೊಂಡು ನೋಡ್ಕೊಂಡಿದ್ದೀನಿ. ನನಗೆ ನಂದು ಆಯುರ್ವೇದ ಆಗಿರೋದ್ರಿಂದ ಕಟುತ್ರಯಾದಿ ಕಷಾಯ ಅಂತ ನನಗೆ ಇನ್ನೂ ತುಂಬಾ ಚೆನ್ನಾಗಿ ನೆನಪಿದೆ. 3 ತಿಂಗಳವರೆಗೂ ಒಂದು ದಿನ ಬಿಡದೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಅವ್ರು ಯಾವ ರೀತಿ ಪ್ರಿಸ್ಕ್ರೈಬ್ ಮಾಡಿದ್ರು ಅಷ್ಟು ಚೆನ್ನಾಗಿ ತಗೊಂಡಿದ್ದೀನಿ. ಅದು ಗಾಯನ ಇನ್ನರ್ ಹೀಲ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತ ನಂಗೆ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡಿ ಹೇಳಿದಾಗ ನಾನು I was really sure about it. ನಾನು ತಗೊಳ್ಳೇಬೇಕು, ನಾನು ತಗೊಂಡೇ ತಗೊಳ್ತೀನಿ ಅಂತ. ಸೊ ಕಂಪ್ಲೀಟ್ 3 ತಿಂಗಳವರೆಗೂ ನಾನು ಅದನ್ನ, ಅವ್ರು 3 ತಿಂಗಳಿಗೆ ಪ್ರಿಸ್ಕ್ರೈಬ್ ಮಾಡಿದ್ರು, 3 ತಿಂಗಳು ನಾನು ತಗೊಂಡೆ ಆ ಕಷಾಯನ. ತುಂಬಾ ಕಹಿ, ಲೈಕ್ ಕಷಾಯ ಅಂತಂದ್ರೆ ಮಾಮೂಲಿ ನಾವು ಮನೇಲಿ ಮಾಡ್ಕೊಂಡು ಕುಡಿತೀವಲ್ಲ ಆ ಥರ ಕಷಾಯ ಅಲ್ಲ, it was too ತುಂಬಾ ಕಹಿ ಅಂದ್ರೆ ತುಂಬಾ ಕಹಿ ಆ ಕಷಾಯನ ಕುಡಿತಿದ್ದೆ. ದಯವಿಟ್ಟು ನಿಮ್ಮ ಡಾಕ್ಟರ್ ಹೇಳಿರುವಂತಹ ಕ್ರೀಮ್ಸು, ಸಪ್ಲಿಮೆಂಟ್ಸು, ಆಂಟಿಬಯೋಟಿಕ್ಸ್ ಇರ್ಬೋದು, ಪೇನ್ ಕಿಲ್ಲರ್ಸ್ ಇರ್ಬೋದು, ದಯವಿಟ್ಟು ತಗೊಳ್ಳಿ, ಭಯ ಪಡಕ್ ಹೋಗ್ಬೇಡಿ. ಅಂಡ್ ನೆಕ್ಸ್ಟ್ ಕಾನ್ಸ್ಟಿಪೇಷನ್ ಮತ್ತು ಮೋಷನ್ ರಿಲೇಟೆಡ್ ಪ್ರಾಬ್ಲಮ್ ಆಗದೆ ಇರೋ ರೀತಿ ದಯವಿಟ್ಟು ನೋಡ್ಕೊಳ್ಳಿ. ಒಳ್ಳೆ ಆಹಾರನ ತಗೊಳ್ಳಿ, ಹಣ್ಣು ತರಕಾರಿಗಳನ್ನ ತಿನ್ನಿ. ಕಾನ್ಸ್ಟಿಪೇಷನ್ ಆದಾಗ ಏನಾಗುತ್ತೆ ಅಂದ್ರೆ ನೀವು ಮುಕ್ಕಿರಬೇಕು ಅಂತಂದ್ರೆ ತುಂಬಾ ಮೋಷನ್ಗೆ ಫುಲ್ ಪ್ರೆಷರ್ ಹಾಕ್ಬೇಕು, ಅವಾಗ ನಿಮ್ಗೆ stitches ನೋವು ಆಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ನೀವು ಮಜ್ಜಿಗೆ, ಮೊಸರು, ಚೀಸ್ ಈ ರೀತಿ ನೀವೇನಾದ್ರೂ ಬಳಸ್ತಿದ್ದೀರಾ, ಪನ್ನೀರ್ನ ತಿನ್ಬೋದು, ಏನೂ ಆಗಲ್ಲ, ತೊಂದರೆ ಇಲ್ಲ. ಇದನ್ನೆಲ್ಲ ತಿಂದ್ರೆ ನಿಮ್ಗೆ ಇದರಲ್ಲಿ ಪ್ರೋಬಯೋಟಿಕ್ಸ್ ಅನ್ನೋದಿರುತ್ತೆ, ಅದು ನಿಮ್ಮ ಅಂದ್ರೆ ನಿಮ್ಮ stitches ನ ಹೀಲಿಂಗ್ ಮಾಡೋದಕ್ಕೆ ತುಂಬಾ ಬೇಗ ಸಹಾಯ ಮಾಡುತ್ತೆ. ಇದನ್ನೆಲ್ಲಾನು ನೀವು ತಗೊಳ್ಬೋದು. And next care of your baby and you ಅಂತ ಹೇಳ್ತೀವಿ. ಅಂತಂದ್ರೆ ಆಫ್ಟರ್ C-section ನಮ್ಗೆ ಸ್ವಲ್ಪ ಎದೊಳೋದಕ್ಕೆ ಕಷ್ಟ ಆಗುತ್ತೆ. ದಯವಿಟ್ಟು ನಿಮಗೆ ಯಾರಾದ್ರೂ ಸಹಾಯ ಮಾಡೋರ್ ಇದ್ರೆ, ಒಳ್ಳೆ ಮನಸ್ಸಿಂದ ಮಾಡೋರಿದ್ರೆ ದಯವಿಟ್ಟು ಅವರ ಸಹಾಯ ತಗೊಳ್ಳಿ, ಅಥವಾ ನೀವೇ ಮಾಡ್ಬೋದು. ಎದ್ದೇಳುವಾಗ ಕುತ್ಕೊಳ್ಳುವಾಗ ಸ್ವಲ್ಪ ಗಮನ ಇಟ್ಟು ವಹಿಸಿ, ನಿಮ್ಗೆ ಆದ್ರೆ ಕುತ್ಕೊಳ್ಳಿ, ದಯವಿಟ್ಟು ಫೋರ್ಸ್ ತಗೊಳಕ್ ಹೋಗ್ಬಿಡಿ, ನಾನು ಮಾಡ್ಲೇಬೇಕು ಅನ್ನುವಂಥ ಇದು ತಗೊಳಕ್ ಹೋಗ್ಬಿಡಿ. ಇನ್ ನನ್ನ ಕೇಸಲ್ಲೂ ಅಷ್ಟೇ, ನನಗೆ ಅಷ್ಟು ಏನಂತ ಹೇಳು, ಕೆಲವ್ರಿಗೆ ತುಂಬಾ ಪೇನ್ ಆಗತ್ತೆ, ನನಗೆ ಆ ತರ ಎಲ್ಲ ಏನೂ ಆಗಿರ್ಲಿಲ್ಲ. ನಾನು ಆರಾಮಾಗೇನೆ ಇದ್ದೆ. ನಾನು ಹಾಸ್ಪಿಟಲ್ ಅಲ್ಲೇನೆ I was feeling ಸ್ವಲ್ಪ ಬೆಟರ್ ಅಂತ ಅನಿಸಿತ್ತು. ನಾನು C-section ಆದ್ಮೇಲೆ ಒಂದು ಕೆಲವು ಅವರ್ಸ್ ಅಲ್ಲಿ ಕೆಲವು ಟಿಪ್ಸ್ ನ ಫಾಲೋ ಮಾಡ್ಬೇಕಾಗುತ್ತೆ. ಆ ಟಿಪ್ಸ್ ನ ನಾನು ಫಾಲೋ ಮಾಡಿದ್ಕೆ ನನಗೆ 2 C-section ಅಲ್ಲೂ ನನಗೆ ತುಂಬಾ ಬೆಟರ್ ಅಂತ ಅನಿಸ್ತು. ಸೊ ಆ ಟಿಪ್ಸ್ ನ ಫಾಲೋ ಮಾಡಿದ್ಕೆ ನನ್ಗೇನು ಅಂತ ಅನಿಸ್ತಿಲ್ಲ. ನಾನು ಆರಾಮಾಗಿ ಕೆಲಸಗಳನ್ನ ಶುರು ಮಾಡ್ಕೊಂಡು ಹೋದೆ. ಕೆಲಸ ಅಂತಂದ್ರೆ ಸೇಮ್ ಲಿಟಲ್ ಏನ ಮತ್ತೆ ಅದಿತಿನ ನೋಡ್ಕೊಳ್ಳೋದೇ ನನ್ನ ದೊಡ್ಡ ಕೆಲಸ ಆಗಿದ್ದು. ಅಂಡ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ವಿಡಿಯೋಸು ಅದನ್ನೆಲ್ಲ ನಾನು ಕಂಟಿನ್ಯೂ ಮಾಡ್ಕೊಳ್ತಾ ಹೋದೆ. ಈ ಟೈಮಲ್ಲಿ ತುಂಬಾ ಹೀಯಾಳಿಸ್ತಾರೆ. ಏನಂತಂದ್ರೆ C-section ಆಗ್ಬಿಟ್ಟಿದೆ ಅಂತಂದ್ರೆ ಅದನ್ನ ಹೀಯಾಳಿಸ್ತಾರೆ. ದಯವಿಟ್ಟು ಅದಕ್ಕೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ಗೆ ಅದು ಎರಡನೇ ಹೆಣ್ಣು ಮಗುನ ಅಥವಾ ಎರಡನೇ ಗಂಡು ಮಗುನ ಅಥವಾ ಮೊದಲನೇ ಗಂಡು ಮಗುನ, ಮೊದಲನೇ ಹೆಣ್ಣು ಮಗುನ, ಒಂದ್ ಅರ್ಥ ಮಾಡ್ಕೊಳ್ಳಿ, ಹೇಳೋರು ನೋಡೋರು ಬರೋರು ಯಾರೂ ನೋಡ್ಕೊಳ್ಳಲ್ಲ, ನಿಮ್ಮ ಮಕ್ಳನ್ನ ನೀವೇ ನೋಡ್ಕೊಳ್ಬೇಕು. ಅದನ್ನ ತಲೆಗೆ ಹಾಕೊಳ್ಳಿ. ನಾನು ಇದನ್ನ ಫೇಸ್ ಮಾಡಿದ್ದೀನಿ. ಆಫ್ಟರ್ ಲಿಟಲ್ ಎಷ್ಟು ಬಂದವರೆಲ್ಲ ನೋಡ್ದವ್ರೆಲ್ಲ ಒಂಥರ ಅಯ್ಯೋ ಒಂದ್ ಗಂಡಾಗಿದ್ರೆ ಆಗ್ತಿರ್ಲಿಲ್ವಾ, ಇನ್ನೊಂದ್ ನೋಡು ಹೆಂಗಿದ್ರು ಆಪರೇಷನ್. ಆಕ್ಚುಲಿ ನಂದು ತುಂಬಾ ಜನ ಕೇಳ್ತಿರಲ್ಲ ನಿಮ್ದು ಆಪರೇಷನ್ ಆಗಿದ್ಯಾ ಅಂತ. ಇನ್ನೂ ನಂದು ಆಪರೇಷನ್ ಆಗಿಲ್ಲ. ಯಾಕೆ ನಾವು ಮಾಡಿಸ್ಕೊಳ್ಳಿಲ್ಲ ಇನ್ನೊಂದು ಬೇಬಿ ಪ್ಲಾನ್ ಅಂತ ಹೇಳೋದಾದ್ರೆ, to be frank, to be honest, ಯಾವ್ದೇ ರೀತಿ ನಮ್ಗಿಲ್ಲ. ನಮ್ಗೆ ನಾವು 7 ಮಂತ್ ಅಲ್ಲಿ ಡಿಸೈಡ್ ಮಾಡಿದ್ವಿ ದಟ್ ನಮ್ಗೆ ಯಾವ್ದೇ ಮಗು ಆದ್ರೂ ನಾವು ಆಪರೇಷನ್ ಮಾಡಿಸ್ಕೊಳ್ತಿಲ್ವಾ ಅಂತಂದ್ರೆ ಮಾಡಿಸ್ಕೊಳ್ತಿಲ್ಲ, ಫ್ಯಾಮಿಲಿ ಪ್ಲಾನಿಂಗ್ ನ ನಾವ್ ಯಾವಾಗ ಮಾಡಿಸ್ಕೊಳ್ಳಲ್ಲ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಯಾಕಂತಂದ್ರೆ ನಮ್ಗೆ ಗೊತ್ತಿತ್ತು ನಾವೇ ನಮ್ಮ ಮಗುನ ನಾವು ನೋಡ್ಕೊಳ್ಬೇಕಿತ್ತು. ಅದಾದ್ರೆ ತುಂಬಾ ಪೇನ್ಫುಲ್ ಆಗಿರುತ್ತೆ. ಈ ರೀತಿ C-section ಆಗಿರೋ ರೀತಿ ಮಕ್ಳನ್ನ ನೋಡ್ಕೊಳಕ್ಕಾಗಲ್ಲ ಅಂತಂದ್ರೆ ಕೇರ್ ಮಾಡಕ್ಕಾಗಲ್ಲ, ನಾನು ಎಣ್ಣೆ ಮಸಾಜ್ ಎಲ್ಲ ಮಾಡಕ್ಕಾಗಲ್ಲ ಅಂತ ನನ್ಗೆ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಕೃವಿ ವಾಸ್ ಡಿಸೈಡೆಡ್ ನಾವು ಮಾಡಿಸ್ಕೊಳ್ಳಲ್ಲ ಅಂತ ಡಾಕ್ಟರ್ಗೂ ಹೇಳಿದ್ವಿ. ಡಾಕ್ಟರು ಸಹ ಹೇಳಿದ್ರು ದಟ್ 5 ವರ್ಷದವರೆಗೂ, ಫಸ್ಟ್ ಬೇಬಿಗೆ 5 ವರ್ಷ ಆಗೋವರೆಗೂ ನಾವು ಫ್ಯಾಮಿಲಿ ಪ್ಲಾನಿಂಗ್ ನ ಮಾಡಲ್ಲ, ಆಪರೇಷನ್ ನ ಮಾಡಲ್ಲ ಅಂತ ಹೇಳಿದ್ರು. ಸೊ ನಮ್ಗೇನ್ ಪ್ರಾಬ್ಲಮ್ ಇರಲಿಲ್ಲ. ನಿಮ್ಗೇನಾದ್ರೂ ಅದ್ ಆಗಿದೆ ಅಂತಂದ್ರೆ ದಯವಿಟ್ಟು ಯಾರಾದ್ರೂ ಹೆಲ್ಪ್ ಕೇಳಿ. ಹೆಲ್ಪ್ ಕೇಳೋದಕ್ಕೆ ಭಯ ಪಡಕ್ ಹೋಗ್ಬೇಡಿ ಅಥವಾ ನಾಚಿಕೆ ಪಡಕ್ ಹೋಗ್ಬೇಡಿ. ಇನ್ನೊಂದೇನು ಅಂತಂದ್ರೆ ಅವ್ರಿಗೇನಾದ್ರೂ ಒಳ್ಳೆ ಮನ್ಸಿದೆ, ಒಳ್ಳೆ ಮನ್ಸಿಂದ ಮಾಡ್ತಾರೆ ಅಂತಂದ್ರೆ ದಯವಿಟ್ಟು ಕೇಳಿ ಪಡ್ಕೊಳ್ಳಿ. ಯಾರೂ ಮಾಡಲ್ವಾ, don't worry. ನಿಮ್ ಹಸ್ಬೆಂಡ್ ನ ಕೇಳಿ. ನಿಮ್ ಹಸ್ಬೆಂಡ್ ನಿಮ್ಗೆ ಹೆಲ್ಪ್ ಮಾಡ್ಲೇಬೇಕು. ಯಾಕಂತಂದ್ರೆ ಇದು ನಿಮ್ಮ ಒಂದು ಆಸ್ತಿ ಅಥವಾ ನಿಮ್ಮ ಒಂದು ಸ್ವತ್ತು ಅಷ್ಟೇ ಅಲ್ಲ, ನಿಮ್ಮ ಮಗು, ನಿಮ್ಮ ಹಸ್ಬೆಂಡ್ ಅಂಡ್ ನಿಮ್ಮ ಒಂದು ಕಾಣಿಕೆ ಅಲ್ವಾ. ಸೊ ಇಬ್ರದೂನು ಈಕ್ವಲ್ ಪಾರ್ಟ್ ಆಫ್ the ಒಂದು ವರ್ಕ್ ಅಥವಾ ಏನು ಶೇರಿಂಗ್ ಕೆಲಸ ಆಗ್ಬೇಕಾಗತ್ತೆ, ಇಬ್ರದೂನು ಇನ್ವಾಲ್ವ್ ಆಗ್ಬೇಕಾಗತ್ತೆ. ನೀವಿಬ್ರು ಮಾತಾಡ್ಕೊಂಡು ಈಕ್ವಲ್ ಶೇರ್ ಮಾಡ್ಕೊಂಡು ಹೆಲ್ಪ್ ಕೇಳಿ, ಅವ್ರು ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ದಿನ ಮಗುನ ಎತ್ಕೊಡೋದಕ್ಕೆ, ಮಗುನ ತೊಟ್ಲಲ್ಲಿ ಹಾಕೋದಕ್ಕೆ ಅಷ್ಟು ಬೇಸಿಕ್ ಹೆಲ್ಪ್ ಆಗಿದ್ರೆ ನೀವು ಸ್ವಲ್ಪ ದಿನ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿದ್ರೆ ನಿಮ್ಗೆ ಬೇಗ ವಾಸಿ ಆಗುತ್ತೆ. ಇಷ್ಟು ತನಕ C-ಸೆಕ್ಷನ್ ಯಾವ ರೀತಿ ಆಗುತ್ತೆ, stitches ಯಾವ ರೀತಿ ಇರುತ್ತೆ, ಯಾವ ರೀತಿ stitches ಎಲ್ಲ ಮಾಡ್ತಾರೆ ಅಂಡ್ ಗಾಯ ಆಗದೆ ಇರೋ ರೀತಿ ನಾವ್ ಏನೆಲ್ಲ ವಹಿಸ್ಬೇಕು ಅಂತ ಮಾತಾಡಿದ್ವಿ. ಅಂಡ್ ಇವಾಗ ಆಪರೇಷನ್ ಆದ್ಮೇಲೆ ಇನ್ನೂ ಕೆಲವು ಟಿಪ್ಸ್ಗಳು ಯಾವ್ದು ಅಂತಂದ್ರೆ, ದಯವಿಟ್ಟು ನೀವು ಆ ಪ್ಲೇಸ್ನ ಕ್ಲೀನ್ ಆಗಿಡಿ ಅಂಡ್ ಒಳ್ಳೆ ಆಹಾರ ತಗೊಳ್ಳಿ. ಅಂಡ್ ಮೋರ್ ಇಂಪಾರ್ಟೆಂಟ್ಲಿ ನೀರ್ ಎಷ್ಟು ಚೆನ್ನಾಗಿ ಕುಡಿತೀರೋ ನಿಮ್ಗೆ ಅಷ್ಟು ಬೇಗ ವಾಸಿ ಆಗುತ್ತೆ ನಿಮ್ಮ ಒಂದು ಸ್ಟಿಚ್ ಹೀಲಿಂಗ್ ಅಂತ ಹೇಳೋದು. ಅದಾದ್ಮೇಲೆ ನಿಮ್ಮ ಡಯಟ್ is very important. ನೀವು ಡಯಟ್ನ ನೋಡ್ಕೊಂಡಿಲ್ಲ ಅಂತಂದ್ರೆ ತುಂಬಾ ಕಷ್ಟ. ಇಲ್ಲ ನಮ್ಮಲ್ಲಿ ಏನೂ ಕೊಡಲ್ಲ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ನಿಮ್ಮ ಆಹಾರ ನೀವು ಒಳ್ಳೆ ತರಕಾರಿ, ಒಳ್ಳೆ ಹಣ್ಣು, ಒಳ್ಳೆ ನೀರು ಚೆನ್ನಾಗಿ ಕುಡೀರಿ. ಅಂಡ್ ಆ ಪ್ಲೇಸ್ನ ಸ್ವಲ್ಪ ಡ್ರೈ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇಷ್ಟೆಲ್ಲ ಮಾಡಿದ್ರೆ ನಿಮ್ಗೆ ಏನೂ ಕಷ್ಟ ಆಗಲ್ಲ, ನೀವು ನಿಮ್ಮ ಮಕ್ಕಳನ್ನ ಆರಾಮಾಗಿ ನೋಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಸಿ ಏನಾಗುತ್ತೆ ಗೊತ್ತಾ, ಈಗ social media and YouTube, Instagram ಎಲ್ಲ ಇರೋದ್ರಿಂದ ನಮ್ಗೆ ಬೇಗ ಮಾಹಿತಿ ಸಿಗತ್ತೆ. ಅದು ಸರಿನಾ ತಪ್ಪಾ ಅನ್ನೋದು ನಮಗ್ ಗೊತ್ತಾಗಲ್ಲ. ಕೆಲವೊಂದ್ಸಲ ನಾವು ಭಯ ಪಟ್ಬಿಡ್ತೀನಿ, ಓ ನಮಗೂ ಇದೇ ರೀತಿ ಆಗ್ಬಹುದು ಆಗ್ಬಹುದು ಅಂತ ಮ್ಯಾನಿಫೆಸ್ಟೇಷನ್ ಮಾಡಿ ಮಾಡಿ ಏನೋ ಒಂಚೂರು ಅದೇ ಓ ನನಗೆ ಇದೇ ಆಗ್ತಿರೋದು ಅನ್ನೋದು ನಾವು ತಪ್ಪು ತಿಳ್ಕೊಳ್ತೀವಿ. ದಯವಿಟ್ಟು ಆ ರೀತಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಸಿ ಎಲ್ಲಾರ್ಗು ಒಂದ್ ಡಿಫ್ರೆಂಟ್ ರೀತಿ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ. ಅಂಡ್ ಬಟ್ಟೆ ಕಟ್ಟೋದ್ರ ಮೇಲೂ ತುಂಬಾ ಮೆತ್ತಿದೆ, ಬಟ್ಟೆ ಕಟ್ಬಾರ್ದು, C-ಸೆಕ್ಷನ್ ಆಗಿರೋರು ಕಟ್ಬಾರ್ದು ಅಂತ ಕಟ್ಟೋದೇ ಇಲ್ಲ. ಸಿ ಸೆಕ್ಷನ್ಗೂ ಬಟ್ಟೆ ಕಟ್ಟೋದಕ್ಕೂ ಏನೂ ಅದು ರಿಲೇಷನ್ನೇ ಇಲ್ಲ, ಅಂತಂದ್ರೆ ಏನು ಸಂಬಂಧನೇ ಇಲ್ಲ. ಅಂಡ್ ಆಲ್ಸೋ ಬಟ್ಟೆ ಕಟ್ಟಿದ ತಕ್ಷಣ ಹೊಟ್ಟೆ ಕರ್ಗೋಗುತ್ತೆ ಅನ್ನೋದು ಒಂದು ಮಿತ್ ಇದೆ. ಸಿ ಅದು ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ಅದು ಏನಾಗುತ್ತೆ ರಿಲೇಟ್ ಆಗುತ್ತೆ ಹೊರ್ತು ಅಥವಾ ಕಂಪ್ಲೀಟ್ ಬಟ್ಟೆ ಕಟ್ಟಿದ್ರೆ ಕರ್ಗುತ್ತೆ ಅಂತಾನೂ ಏನೂ ಇಲ್ಲ. ಸಿ ಬಟ್ಟೆ ಕಟ್ಟೋದು ನಮ್ಮ ಬ್ಯಾಕ್ ಸಪೋರ್ಟ್ಗೆ, ನಮ್ಮ ಮುಂದೆ ಬ್ಯಾಕ್ ಪೇನ್ ಬರಬಾರ್ದು ಅನ್ನೋದಕ್ಕೆ. ನಾನು ಆಲ್ರೆಡಿ ಹೇಗೆ ಬಟ್ಟೆ ಕಟ್ಟಬೇಕು, ಸೆಲ್ಫ್ ಯಾರು ಸಪೋರ್ಟ್ ಇಲ್ವಾ, ನೀವು ಒಬ್ಬರೇ ಹೇಗೆ ಕಟ್ಕೋಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಪ್ಯಾನಿಕ್ ಆಗ್ಬೇಡಿ. C-ಸೆಕ್ಷನ್ ಆಗ್ಲಿ ನಾರ್ಮಲ್ ಡೆಲಿವರಿ ಆಗ್ಲಿ, ನೀವಿಬ್ರು ಆರೋಗ್ಯವಾಗಿ ಬಂದ್ರೆ, ನೀವು ನಿಮ್ಮ ಮಗು ಆರೋಗ್ಯವಾಗಿ ಬಂದ್ರೆ ಅಷ್ಟೇ ಸಾಕು. ಯಾವ ಡೆಲಿವರಿನೂ ಡಿಟರ್ಮೈನ್ ಮಾಡಲ್ಲ ನೀವು ಸ್ಟ್ರಾಂಗ್ ಅಮ್ಮನ ಅಥವಾ ವೀಕ್ ಅಮ್ಮನ ಅಂತ. ಯಾವ ಡೆಲಿವರಿನೂ ವೀಕ್ ಅಲ್ಲ, ಯಾವ ಡೆಲಿವರಿನೂ ಸ್ಟ್ರಾಂಗ್ ಅಲ್ಲ, ಎರಡೂನು ಒಂದೊಳ್ಳೆ ಒಂದು ವೇಟೇಜ್ ಇದೆ ಅದಕ್ಕೆ. ಯಾಕಂತಂದ್ರೆ ಒಂದು ಜೀವನ, ಒಂದು ಮುದ್ದಾದ ಕಂದನ ಈ ಪ್ರಪಂಚಕ್ಕೆ ನಾವು ಹೊರಗಡೆ ತರ್ತಿದೀವಿ ಅಂತಂದ್ರೆ ಅದು ಒಂದು ಬೆಲೆ ಕಟ್ಟಲಾಗದ ಒಂದು ಇದು ಅಂತಾನೆ ಹೇಳ್ಬೋದು. ದಯವಿಟ್ಟು ಅಂದ್ರೆ ಸಿ ಎಲ್ಲ ನನಗೂ ಸೆಕೆಂಡ್ ಆಗ್ಲೇ ಫಸ್ಟ್ ಆಕ್ಚುಲಿ ನಂಗೆ ತುಂಬಾ ನಾರ್ಮಲ್ ಇಷ್ಟ ಇತ್ತು, ನಾರ್ಮಲೇ ಆಗ್ಬೇಕು ನಾರ್ಮಲೇ ಆಗ್ಬೇಕು ಅಂತ ಮ್ಯಾನಿಫೆಸ್ಟೇಷನ್ ಎಲ್ಲ ಮಾತಾಡ್ಕೊಳ್ತಿದ್ದೆ, ಹೇಳ್ಕೊಳ್ತಿದ್ದೆ, ಅನ್ಕೊಳ್ತಿದ್ದೆ. ಸಿ ಆಗ್ಲಿಲ್ಲ, ಏನ್ ಮಾಡಕ್ಕಾಗುತ್ತೆ? ಹಾಗಂತ ನಾನ್ ವೀಕಾ ಅನ್ನೋ ಅಥವಾ ನನ್ ಮಗು ವೀಕಾ ಅನ್ನೋ, ನನ್ ಮಗುಗೆ ಯಾವ್ದ್ ಕೆಪಾಸಿಟಿ ಇದೆಯೋ ಅದೇನೆ ನಾನ್ ಅಂಡ್ ಹೇಳ್ತಾನೆ ಇದ್ದೆ, ನಿಮ್ಗೆ ಯಾವ್ದು ಸಾಧ್ಯ ಆಗುತ್ತೋ ಅದನ್ನೇ ಬನ್ನಿ, ನಮ್ಮಮ್ಮ ಯಾವ್ದನ್ನು ನಿಮ್ಗೆ ಫೋರ್ಸ್ ಮಾಡಲ್ಲ ಅಂತಾನೆ ಹೇಳ್ತಾ ಇದ್ದೆ. ಆಫ್ಟರ್ ಡೆಲಿವರಿ ಆ ರೀತಿ ಆದ್ಮೇಲೆ ಈ ಅಕ್ಕಪಕ್ಕ ಮಾತಾಡೋರ್ ಮಾತಾಡ್ ಕೇಳಿ ನಮ್ಗೆ ಭಯ ಅಂದ್ರೆ ಭಯ ಅನ್ನೋದಕ್ಕಿಂತ ಒಂಥರ ನಮ್ಮನ್ನೇ ನಾವು ಕೆಳಗಡೆ ಹಾಕೊಳ್ಬಿಡ್ತೀವಿ. ಅವ್ರು ಆಕ್ಚುಲಿ ನಾನು ನನ್ ಸುತ್ತಮುತ್ತನೇ ನಾನು ನೋಡಿದೀನಿ ಯಾವ ರೀತಿ ಅಂತಂದ್ರೆ, ನಾರ್ಮಲ್ ಆಗಿರೋರ್ನ ಒಂಥರ ತುಂಬಾ ಗ್ರೇಟ್ ಅಲ್ಲಿ ನೋಡ್ತಾರೆ, C-ಸೆಕ್ಷನ್ ಆಗಿರೋ ಕೂಯಿಸ್ಕೊಂಡ್ ಬಂದಿರೋದಲ್ವಾ ತರ ನೋಡ್ತಾರೆ. ನನ್ನ ಪೇನ್ ನನಗೆ ಗೊತ್ತಿರುತ್ತೆ, ನಾನು ಏನನ್ನ ಫೇಸ್ ಮಾಡಿದೀನಿ ಅಂತ. ಅವ್ರ ಪೇನ್ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಏನನ್ನ ಫೇಸ್ ಮಾಡಿದ್ದಾರೆ ಅಂತ. ಬಟ್ ನೀವ್ ಅದನ್ನ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ನೀವೇನ್ ಕಾನ್ಸಂಟ್ರೇಟ್ ಮಾಡ್ಬೇಕು, C-ಸೆಕ್ಷನ್ ನಿಮ್ಗೆ ಏನಾದ್ರೂ ಫಿಕ್ಸ್ ಆಗಿದೆಯಾ ಅಥವಾ C-ಸೆಕ್ಷನ್ ಆದ್ರೆ ನೀವೇನಾದ್ರೂ ಪ್ರೆಗ್ನೆಂಟ್ ಆಗಿದ್ರೆ C-ಸೆಕ್ಷನ್ ಆದ್ರೆ ಯಾವ ರೀತಿ ನಾನು ಟಿಪ್ಸ್ ನ ಫಾಲೋ ಮಾಡ್ಬೇಕು, ಸೆಲ್ಫ್ ಕೇರ್ ನ ಯಾವ ರೀತಿ ತಗೊಳ್ಬೇಕು ಅಂತ ನೀವು ಅದನ್ನ ಪ್ರಿಪೇರ್ ಆಗಿ ಆಫ್ಟರ್ ಸ್ಟಿಚ್ ಅಂದ್ರೆ ಆಫ್ಟರ್ ಡೆಲಿವರಿ stitches ನ ಹೇಗೆ ಮೇಂಟೈನ್ ಮಾಡ್ಕೊಳ್ಬೇಕು ಅದನ್ನ ನೀವು ನಾಲೆಡ್ಜ್ ತಿಳ್ಕೊಂಡಿದ್ರೆ ಐದರ್ ನಿಮ್ಗೆ ನಾರ್ಮಲ್ ಡೆಲಿವರಿ ಆದ್ರೂ will be prepared, C-section ಆದ್ರೂ ಪ್ರಿಪೇರ್ಡ್ ಆಗಿರ್ತೀರಾ. ಅಷ್ಟೇನೆ ಸಾಕು. ದಯವಿಟ್ಟು ಭಯ ಪಡಕ್ ಹೋಗ್ಬೇಡಿ. Everything is normal. ಆಡೋರು, ಹೇಳೋರು, ಕೇಳೋರು ಇಲ್ಲ ಯಾರು ಬರಲ್ಲ, ನೀವೇ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿದಾಗ ನಿಮಗೆ ಹೊಸ ವಿಡಿಯೋನ ನಾನು ಹಾಕಿದಾಗ ನೋಟಿಫಿಕೇಶನ್ ಸಿಗುತ್ತೆ. ತುಂಬಾ ಜನ ಮೆಸೇಜ್ ಮಾಡ್ತೀರಾ ಯಾಕೆ ವಿಡಿಯೋಸ್ನೇ ಹಾಕ್ತಿಲ್ಲ ಅಂತ. ನಾನು ಯೂಶಲಿ ಕಡಿಮೆ ನಾನು ಬ್ರೇಕ್ ತಗೊಳ್ಳೋದು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ. ಮೇ ಬಿ ನಿಮಗೆ ನೋಟಿಫಿಕೇಶನ್ ಸಿಗ್ದಿಲ್ದೇ ಇರೋದ್ರಿಂದ ನೀವು ಬ್ಯುಸಿ ಇದ್ದೀರಾ, that's why ನಿಮಗೆ ನೋಟಿಫಿಕೇಶನ್ ಸಿಗ್ತಿಲ್ಲ. ಸೊ ನೋಟಿಫೈ ಆಲ್ ಅಂತ ನೀವು ನೋಟಿಫಿಕೇಶನ್ ಆನ್ ಮಾಡಿದ್ರೆ ನಿಮಗೆ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ಸಿಗುತ್ತೆ. ನೀವು ಫ್ರೀ ಇದ್ದಾಗ ಆರಾಮಾಗಿ ವಿಡಿಯೋಸ್ನ ನೋಡ್ಬೋದು. ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thanks for watching. Bye.